ಪುರಸಭೆ ಅಧ್ಯಕ್ಷರು ಬಿ ಆರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ವಿಶೇಷ ಚೇತನರಿಗೆ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ಹಾಗೂ ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಅಂಗವಿಕಲರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನರ ಕಾನೂನು ತಿಳಿಸಲು ಗೌರವಾನ್ವಿತ ಮುಖ್ಯ ಅತಿಥಿಗಳು, ಅಧ್ಯಕ್ಷರು ಹಾಗೂ ಮುಖ್ಯ ಅಧಿಕಾರಿಗಳು ವಿ ನಾಗರಾಜ್ರವರು ಪುರಸಭಾ ಸಭಾಂಗಣದಲ್ಲಿ ಕಾನೂನು ಅರಿವು ಪ್ರಾಧಿಕಾರ ಶಂಕರಪ್ಪ ನಾಯಕ್ ವಕೀಲರು, ಎಂಆರ್ಡಬ್ಲ್ಯೂ ಶ್ರೀನಿವಾಸ್ ಗೌಡ, ಎಫ್ಡಿಎ ಮಂಜುನಾಥ್ ಪುರಸಭೆ ಹಾಗೂ ನಾಗೇಶ್ ಪುರಸಭೆ, ಬಿಆರ್ಸಿ ಪದ್ಮಾ ಮೇಡಂ ಹಾಗೂ ಚಂದ್ರಪ್ಪ ತಾಲೂಕು ಸಿಡಿಪಿಒ ಅಧಿಕಾರಿಗಳು, ಜ್ಯೋತಿಲಕ್ಷ್ಮಿ ಮೇಡಂ ಜಿಲ್ಲಾ ಅಧ್ಯಕ್ಷರು ಆನಂದ್, ಹಣಕಾಸು ಆರ್ಥಿಕ ಸಲಹೆಗಾರರು ವೆಂಕಟೇಶ್, ವಂದನಾರ್ಪಣೆ ಸುಪ್ರಿಯಾ ಮೇಡಂ, ತಾಲೂಕು ಸಮಸ್ತ ಅಂಗವಿಕಲರ ಫಲಾನುಭವಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿಗಳು ವಿ ನಾಗರಾಜ್ರವರು ಮಾತನಾಡಿ, ತಾಲೂಕು ವ್ಯಾಪ್ತಿಯ ಅಂಗವಿಕಲರ ಎಲ್ಲ ಸೌಲಭ್ಯಗಳು 2025-26ನೇ ಸಾಲಿನ ಎಲ್ಲ ಮೂಲಭೂತ ಸೌಲಭ್ಯಗಳು ಒದಗಿಸುತ್ತೇವೆ. ಸರ್ಕಾರದ ಎಲ್ಲ ರೀತಿಯ ನಿಮಗೆ ಸಿಗುವ ಸವಲತ್ತುಗಳು ಸಕಾಲಕ್ಕೆ ಒದಗಿಸುತ್ತೇವೆ. ಈ ಸಂದರ್ಭದಲ್ಲಿ ತಾಲೂಕು ಅಧಿಕಾರಿಗಳು ಸಿಡಿಪಿಒ ಮೇಡಂ ರವರು ಮಾತನಾಡಿ, ಮೊದಲ ಆದ್ಯತೆ ಸರ್ಕಾರದ ಆದೇಶದಂತೆ ಅಂಗವಿಕಲರ ಸೌಲಭ್ಯಗಳು ನೀಡುತ್ತೇವೆ. ಎಲ್ಲ ಸೌಲಭ್ಯಗಳು ಸದ್ಬಳಕೆ ಮಾಡಿಕೊಳ್ಳಿ ಎಂಬುದಾಗಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರು ಶಂಕರಪ್ಪ ನಾಯಕ್ರವರು ಮಾತನಾಡಿ, ಕಾನೂನು ಅರಿವು ಬಗ್ಗೆ ಎಲ್ಲಾ ರೀತಿಯ ಮಾಹಿತಿ, ಸಲಹೆ, ಸೂಚನೆಗಳನ್ನು ತಿಳಿಸಿದರು. ಈ ಸಮಯದಲ್ಲಿ ಬಿಆರ್ಸಿ ಚಂದ್ರಪ್ಪರವರು ಮಾತನಾಡಿ, ಅಂಗವಿಕಲರ ಸಲಹೆ ಹಾಗೂ ಸರ್ಕಾರದ ಸೌಲಭ್ಯಗಳ ಮಾರ್ಗದರ್ಶನ ಅರಿವು ಮೂಡಿಸಿದರು. ಇದೇ ಸಮಯದಲ್ಲಿ ಬ್ಯಾಂಕಿನ ಸೌಲಭ್ಯಗಳ ಬಗ್ಗೆ ವೆಂಕಟೇಶ್ ಜಿರವರು ಸಲಹೆ ಸೂಚನೆಗಳನ್ನು ತಿಳಿಸಿದರು. ಈ ದಿನ ಸಭೆಗೆ ಬಂದಿರುವ ಅಧಿಕಾರಿಗಳನ್ನ, ಅಂಗವಿಕಲರ ಫಲಾನುಭವಿಗಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ರು ಹಾಗೂ ಸಭೆಗೆ ಬಂದಿರುವ ಎಲ್ಲರಿಗೂ ಪುರಸಭೆ ಅಧ್ಯಕ್ಷರು ಮತ್ತು ಮುಖ್ಯ ಅಧಿಕಾರಿಗಳು ಆಡಳಿತ ಮಂಡಳಿಯಿಂದ ಕೃತಜ್ಞತೆಗಳನ್ನು ತಿಳಿಸಿದರು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಏನು ಸೌಕರ್ಯಗಳು ಕಲ್ಪಿಸಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋದು ಎಲ್ಲ ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೀವಿ. ವಿಶೇಷ ಚೇತನರಿಗೆ ಗುರುತಿಸಿ ಅವರ ಮೂಲಭೂತ ಸೌಕರ್ಯಗಳು ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋದು ನಾವು ಚರ್ಚೆ ಮಾಡಿದ್ದೀವಿ. ಈಗಾಗಲೇ ವಿಶೇಷ ಚೇತನ ಬೀದಿ ಬದಿ ವ್ಯಾಪಾರಸ್ಥರನ್ನು ಗುರುತಿಸಿ ಸಾಲ ಸೌಲಭ್ಯವನ್ನು ಯಾವ ಥರ ಮಾಡಬೇಕು ಅದನ್ನು ವಹಿಸ್ತೀವಿ. ಈಗ 25-26ನೇ ಸಾಲಿಗೆ ಶೇಕಡ 5ರ ಯೋಜನೆಯಲ್ಲಿ ಕಲ್ಯಾಣ ನಿಧಿ ಏನು ಕಾರ್ಯಕ್ರಮಗಳಿದೆಯೋ ಅವೆಲ್ಲ ನಮ್ಮ ಮುಖ್ಯವಾದ ಅಧ್ಯಕ್ಷರು ಮತ್ತು ಇವರೆಲ್ಲ ಅವರೊಂದಿಗೆ ಚರ್ಚಿಸಿ ಎಲ್ಲರಿಗೂ ಅವರವರ ಸೌಲಭ್ಯಗಳನ್ನು ನೀಡಲು ಕ್ರಮ ವಹಿಸಲಾಗುತ್ತದೆ ಅಂತ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ನನ್ನ ಎರಡು ಮಾತು.
ಕೇಂದ್ರ ಮಟ್ಟದಿಂದ ತಾಲೂಕು ಮಟ್ಟದವರೆಗೂ ತಾಲೂಕು ಕಾನೂನು ಸೇವಾ ಸಂಸ್ಥೆಗಳಿದೆ. ಅದರಲ್ಲಿ ಉಚಿತವಾಗಿ ಕಾನೂನು ಅರಿವು ಮತ್ತು ನೆರವನ್ನ ನೀಡಲಾಗುತ್ತೆ. ಯಾಕೆ ಇದನ್ನು ಮಾಡಿದ್ದಾರೆ ಅಂದ್ರೆ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಬೇಕು, ಯಾರು ಕೂಡ ನ್ಯಾಯದಾನದಿಂದ ವಂಚಿತರಾಗಬಾರದು ಅನ್ನುವ ಉದ್ದೇಶದಿಂದ ಅದನ್ನ ಈ ಸಂಸ್ಥೆಗಳನ್ನ ಮಾಡಿದ್ದಾರೆ. ಅದನ್ನು ತಾವು ಎಲ್ಲರೂ ಉಪಯೋಗಿಸಿಕೊಂಡು ನ್ಯಾಯ ಪಡ್ಕೋಬೇಕು ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ, ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಇದನ್ನ ಅವ್ರ ಕಡೆಯಿಂದ ನಿಮಗೆ ಸಿಗಬೇಕಾಗಿರೋ ಮಾಹಿತಿ ಅವ್ರು ಸಂಪೂರ್ಣವಾಗಿ ನಿಮ್ಗೆ ತಿಳಿಸಿದ್ದಾರೆ. ಕಾನೂನು ಬಗ್ಗೆ ನಮಗೇನು ಎಷ್ಟು ಹೆಚ್ಚೇನು ನಮಗೇನು ಗೊತ್ತಿಲ್ಲ. ನಿಮ್ಗೆ ತಿಳಿಸ್ಬೇಕಾಗಿರೋ ಮಾಹಿತಿ ಎಲ್ಲನೂ ಸಹ ತಿಳಿಸಿದ್ದಾರೆ. ಈಗ ನಾನಿಲ್ಲಿ ಹೇಳ್ಬೇಕಾಗಿರೋದು ಏನಿಲ್ಲ. ಅದನ್ನ ಏನೇನು ಕಾನೂನು ನಿಮಗೆ ಅಂತೇಳಿ ಮೀಸಲಿಟ್ಟ ಕಾನೂನುಗಳನ್ನೆಲ್ಲ ನೀವು ಅರ್ಥಕೊಂಡು ಅದನ್ನ ಸದ್ಬಳಕೆ ಮಾಡ್ಕೊಳ್ಬೇಕಾಗಿ ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಎಲ್ಲರ ಹತ್ರನೂ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಎಲ್ಲ ಹಂತದಲ್ಲೂ ನಿಮಗೆ ರಿಸರ್ವೇಶನ್ಗಳಿದ್ದಾವೆ, ಸೌಲಭ್ಯಗಳಿದ್ದಾವೆ. ಅವೆಲ್ಲನೂ ನೀವು ಅರಿತು ತಿಳ್ಕೊಂಡು ಸದ್ಬಳಕೆ ಮಾಡ್ಕೋಬೇಕಾಗಿರೋದು ನಿಮ್ಮೆಲ್ಲರ ಜವಾಬ್ದಾರಿನೂ ಹೌದು, ಕರ್ತವ್ಯನೂ ಹೌದು. ಬೇರೆಯವ್ರಿಗೂ ಅರ್ಥ ಮಾಡಿಸ್ಬೇಕಾಗಿರೋ ಜವಾಬ್ದಾರಿನೂ ನಿಮ್ಮಲ್ಲಿದೆ. ಯಾಕಂದ್ರೆ ನೀವು ಇಲ್ಲಿ ಬಂದಿದ್ದೀರಾ, ನಿಮಗೆ ಮಾಹಿತಿ ಸಿಕ್ಕಿದೆ. ಆ ಮಾಹಿತಿನ ನೀವು ಇನ್ಯಾರೇ ಬರ್ದೇ ಇರೋರಿಗೆಲ್ಲ ನೀವು ಕೊಡಬೇಕಾಗಿರೋದು ನಿಮ್ಮ.
ಈ ಪುರಸಭೆಯಲ್ಲಿರುವಂತಹ ಒಂದು ಅಧ್ಯಕ್ಷ ಸಹ ಅವರು ಈ ಕಾರ್ಯಕ್ರಮದಲ್ಲಿ ಇರಬೇಕಾಗಿತ್ತು. ಅದು ನನ್ನ ಅನಿಸಿಕೆ ಆಗಿರ್ತದೆ. ಯಾಕೋ ಕಾರಣಾಂತರದಿಂದ ಹೋದ ಕಾರ್ಯಕ್ರಮವೂ ಸಹ ಅವರು ಭಾಗವಹಿಸಲಿಲ್ಲ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲ್ಲ ಅನ್ಕೊಂಡಿದ್ದಾರೆ ನಮ್ಮ ಬಗ್ಗೆ. ಈ ಪುರಸಭೆಯ ಮುಖ್ಯಾಧಿಕಾರಿಗಳನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್, ದಯವಿಟ್ಟು ನೀವು ನಮಗೋಸ್ಕರ ಈ ಕಾರ್ಯಕ್ರಮವನ್ನು ಸುಮಾರು ದುಡ್ಡು ಖರ್ಚು ಮಾಡಿ, ಸರ್ಕಾರಿ ದುಡ್ಡು ಹಣವನ್ನು ಖರ್ಚು ಮಾಡ್ತಾ ಇದ್ದೀರಾ. ಪಟ್ಟಣದ ಇರುವಂತ ಸರ್ಕಾರಿ ಕಚೇರಿಯಲ್ಲಿ ಮುಖ್ಯಸ್ಥರನ್ನು ಸಹ ನೀವು ಆಹ್ವಾನ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಅವ್ರು ಯಾಕೆ
ಸಹ ಇದರ ಒಂದು ಸೌಲಭ್ಯವನ್ನು ಪಡ್ಕೋಬಹುದು ಅಂತಕ್ಕಂಥ ಮಾಹಿತಿಯನ್ನು ನಾನು ಇವಾಗ ನಮ್ಮ ಶಿಕ್ಷಣ ಇಲಾಖೆ ಕಡೆಯಿಂದ ಇರ್ತಕ್ಕಂಥ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಮತ್ತೆ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, VRWS, ಪೋಷಕರು, ಸಾರ್ವಜನಿಕರು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ನಿಮ್ಗೆಲ್ರಿಗೂ ಸಹ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೀರಾ ನೀವು. ನೀವೆಲ್ಲರಿಗೂ ಸಹ ವಂದನೆಗಳನ್ನು ತಿಳಿಸಿದ್ದಾರೆ ಶ್ರೀಯುತ ಶ್ರೀ ಚಂದ್ರಪ್ಪ BARC BRC Srinivasarao.
ಸಮೀಕ್ಷೆ ವರದಿ ಏನಿದೆ ಅದನ್ನು ತರಿಸ್ಕೊಂಡು ಯಾವ ಏನಿದೆ ಅವ್ರಿಗೆ ಯಾರು ಅನುಕೂಲ ಆಗಬೇಕು, ಮನೆ ಮತ್ತೆ ಏನ್ ಕೇಳಿದ್ರೆ ಸರ್, ಮನೆ ಚೆನ್ನಾಗಿರ್ಬೇಕು, ಅವ್ರಿಗೆ ಶೌಚಾಲಯ ಚೆನ್ನಾಗಿರ್ಬೇಕು, ಏನಾದರೂ ವ್ಯಾಪಾರ ಮಾಡಿದ್ರೆ ಅವರು ಬೀದಿ ಬದಿಗಳಿಗೆ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಿ. ಇನ್ನು ಜಾಸ್ತಿ ಕಾನೂನು ಸೇವೆಗಳ ಬಗ್ಗೆ ಇನ್ನ ಬೇರೆ ಬೇರೆ ಇನ್ನೂ ಜಾಸ್ತಿ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಪಂಚಾಯತ್ಗಳು ಬರುವಂಥ ವೀರಗಳಿಗೂ ಸಹ ನಾನು ಅಭಿನಂದಿಸ್ತಾ ಇದ್ದು, ಅದೇ ರೀತಿಯಲ್ಲಿ ನಮ್ಮ ವಿಕಲಚೇತನ ಹಾಗೂ ಕಾರ್ಯಕ್ಷೇಮ ಸಂಘದ ವತಿಯಿಂದ
ಬ್ಯಾಂಕಲ್ಲಿ ಅಕೌಂಟ್ ಇದ್ದವರೆಲ್ಲ ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ? ಎಲ್ಲರೂ ಮಾಡಿಸ್ಕೊಂಡಿದ್ದೀರಾ? ಕೈ ಎತ್ತಿ. ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ ಇಲ್ವಾ? ಏನ್ ನಾಮಿನಿ ಅಂದ್ರೆ ಈಗ ಇಲ್ಲ, ಕೈ ಎತ್ತಿಲ್ಲ. ನಾಮಿನೇಷನ್ ಎಲ್ಲರೂ ಮಾಡಿಸಿದ್ರಾ? ಆ ನಾಮಿನಿ ಅಂದ್ರೆ ಏನೆಲ್ಲ ಗೊತ್ತಾದ್ರು ಕರೆಕ್ಟ್ ಅಲ್ವಾ? ಈಗ ನಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ. ಇನ್ ಕೇಸ್ ನಾವಾಗಿ ನೀವಾಗಿ ಯಾರೇ ಆಗಲಿ ಆಕಸ್ಮಿಕವಾಗಿ ಅಂದ್ರೆ ಏನೋ ಪ್ರಾಬ್ಲಮ್ ನಾವು ಎತ್ತಿಕೊಂಡಾಗ ನಿಮ್ಮ ಅಕೌಂಟ್ ಇರುತ್ತೆ ನೋಡಿ ದುಡ್ಡು, ಆ ದುಡ್ಡು ನಿಮ್ಮ ಮನೇಲಿ ಬರ್ಬೇಕಾದ್ರೆ ಒಂದು ಕಂಪಲ್ಸರಿ ನಾಮಿನೇಷನ್ ಮಾಡಿಸ್ಕೊಳ್ಳೇಬೇಕು. ನಾನು ಸುಮಾರು ಜನಕ್ಕೆ ನಾನು ಮೀಟಿಂಗ್ ಮಾಡಕ್ ಹೋಗ್ತೀನಿ, ಕೆಲವೊಂದು ಬ್ಯಾಂಕ್ ಅಲ್ಲಿ ನಾಮಿನೇಷನ್ ಮಾಡಿಸ್ಕೊಂಡಿರಲ್ಲ. ದಯವಿಟ್ಟು ನಾಮಿನೇಷನ್ ಮಾಡಿಸ್ಕೊಳ್ಳಿ. ನಾಮಿನೇಷನ್ ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಇನ್ ಕೇಸ್ ನೀವೆಲ್ಲ ಹೆಚ್ಚು ಕಮ್ಮಿ ಏನಾದ್ರು ಪ್ರಾಬ್ಲಮ್ ಆದ್ರೆ ತೀರ್ಕೊಂಡಾಗ ಆ ದುಡ್ಡು ನಿಮ್ಮ ಮನೇಲಿ ಸಿಗ್ಬೇಕಾದ್ರೆ ಮತ್ತೆ ಕೋರ್ಟ್ಗೆ ಹೋಗ್ಬೇಕು, ಕಚೇರಿಗೆ ಹೋಗ್ಬೇಕು, ಮತ್ತೆ ವಂಶವೃಕ್ಷ ಅಂತಾರೆ. ಕೆಲವೊಂದು ಮನೆಯಲ್ಲಿ ಮಕ್ಕಳನ್ನ ಸೈನ್ ಮಾಡಿಸ್ಕೊಂಡು ಅಂತ ಹೇಳ್ತಾರೆ. ಆ ಟೈಮಲ್ಲಿ ಮಕ್ಕಳು
ನೋಡ್ತಾ ಇದೆ ಹೊರತು ಅದು ಬರೀ ಪೇಪರ್ ಸೀಮಿತವಾಗ್ತಾ ಇದೆ ವಿನಃ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅಂತ ನನಗೆ ಅನ್ಸ್ತಾ ಇದೆ ಸರ್. ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಮಾತಾಡಬೇಕಾಗಿತ್ತು, ಆತರ ಸಮಯ ಸಂದರ್ಭ ನಮಗೆ ಸೂಕ್ತ ಅನಿಸ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮ ಆರ್ಥಿಕ ಸಲಹೆಗಾರ ವೆಂಕಟೇಶ್ ಸರ್ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್, ದಯವಿಟ್ಟು ಬ್ಯಾಂಕಿಗೆ ಹತ್ತಲಿಕ್ಕೆ ಕಷ್ಟ ಆಗ್ತಾ ಇದೆ, ರ್ಯಾಂಪ್ ವ್ಯವಸ್ಥೆ ಇಲ್ಲ, ಸರ್ಕಾರಿ ಆದೇಶಗಳನ್ನು ನೀವು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಅಂತ ನನ್ನ ಗಮನಕ್ಕೆ ಬರ್ತಾ ಇದೆ. ರ್ಯಾಂಪ್ ಇಲ್ಲ, ಬ್ಯಾಂಕ್ ಹೊರಗಡೆ ಹೋದ್ರೆ ಕ್ಯೂ ಸಿಸ್ಟಮ್ ಇರುತ್ತೆ, ಗಂಟೆ ಗಂಟೆ ಸಾಯ್ಬೇಕಾಗುತ್ತೆ. ಅಲ್ಲಿ ತಳ್ತಾರೋ ಬಿಡ್ತಾರೋ, ಎಷ್ಟು ಬಿದ್ದು ಬರ್ತೀವಿ ನೋಡಿ. ನಾನು ಇಲ್ಲಿ ಬಂದ ತಕ್ಷಣ ಇಲ್ಲಿ ಸ್ವಲ್ಪ ಎಡಬಿಟ್ಟು ಬಿಟ್ಬಿಟ್ಟೆ. ಯಾಕೆ ಬರ್ತೀವಿ ನಾವು? ಏನೇ ಕೆಲವರಿಗೆ ಬಡವರಿಗೆ ಅನುಕೂಲ ಆಗುತ್ತೆ, ನಮ್ಗೆ ನೋಡಿ ಕರೆದಿದ್ದಾರೆ ಹೋಗೋಣ ಅಂತ ಮನಸ್ಸಲ್ಲಿ ಬರ್ತೀವಿ ನಾವು. ಇಲ್ಲಿ ಬಂದು ಬಿಟ್ಬಿಟ್ಟು ಹೋಗ್ತಾರೆ ಯಾರು ಅಧ್ಯಕ್ಷ.
ಹಕ್ಕುಗಳು ಎಲ್ಲೋ ಲೋಪ ಆಗ್ತಾ ಇದೆ. ಅದನ್ನು ಪಡೀಲಿಕ್ಕೆ ನಮಗೆ ಕಾನೂನು ಅರಿವಿನ ಕೊರತೆ ಇದೆ. ಈ ಕಾನೂನು ಅರಿವು ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ ಒಂದು ಫಲಿತಾಂಶದ ಫಲ ಇವತ್ತು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ನಮ್ಮ ಮುಖ್ಯಾಧಿಕಾರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ವಿಶೇಷ ಚೇತನ ಪ್ರಕರಣಗಳು ನಾವು ನೀವು ನೋಡ್ತಾ ಇದ್ದಂಗೆ ಪೊಲೀಸ್ ಸ್ಟೇಷನ್, ಕೋರ್ಟು ಇವೆಲ್ಲ ಅಲಿತಾ ಇರ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥದ್ದು.
ಕೊಡಬೇಕು. ಮಾಹಿತಿನ ನಾವು ಎಷ್ಟು ಹಂಚ್ತೀವೋ ಅಷ್ಟು ಅರಿವು, ಎಷ್ಟು ಅರಿವಿನ ಮೂಡಿಸ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಅರಿವೇನಿದೆ ಅಲ್ವಾ, ವಿದ್ಯೆ ಏನಿದೆ ಅಲ್ವಾ, ಅದನ್ನ ನಾವು ಕೊಡಬೇಕು, ಇಟ್ಕೋಬಾರ್ದು. ಹೌದಾನೆ? ಅದನ್ನೊಂದೇ ನಾವು ಕೊಡಕ್ ಸಾಧ್ಯ. ಇನ್ ಬೇರೆ ಏನಾದ್ರು ಕೊಡಕ್ಕಾಗುತ್ತಾ? ವಿದ್ಯೆನ ನಾವ್ ಎಷ್ಟು ಹಂಚ್ತೀವೋ, ಅರಿವಿನ ನಾವ್ ಎಷ್ಟು ಹಂಚ್ತೀವೋ ಅಷ್ಟು ನಮಗೆ ಜಾಸ್ತಿ ಬರುತ್ತೆ. ಇಲ್ಲ ಅಂತಂದ್ರೆ ಅದು ನಮ್ಮಲ್ಲೇ ನಾವು ಇಟ್ಕೊಂಡ್ರೆ ಅಷ್ಟಿಗೆ ಸೀಮಿತ ಆಗ್ತೀವಿ. ಅದನ್ನ ಹಂಚಿದಷ್ಟು ನಾವು ನಮ್ಮ ಅರಿವು ಹೆಚ್ಚಾಗುತ್ತೆ. ಅದು ಹಂಚಿಲ್ಲ, ನಮ್ಮಲ್ಲೇ ಇಟ್ಕೊಂಡ್ಬಿಟ್ರೆ ನಮಗೆ ಅಷ್ಟೇ ಸೀಮಿತ ಆಗುತ್ತೆ, ಅದು ಹೆಚ್ಚಾಗಲ್ಲ. ಅದಕ್ಕೆ ನೀವು ಇಲ್ಲಿ ಏನ್ ಮಾಹಿತಿಗಳು ತಗೊಂಡಿದ್ದೀರ, ಆ ಮಾಹಿತಿಗಳನ್ನೆಲ್ಲ ನೀವು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಸೌಲಭ್ಯಗಳು, ನಿಮ್ಗೆ ಏನೇನು ಸೌಲಭ್ಯಗಳು ಪಡಬೇಕು ಅದನ್ನೆಲ್ಲ ನೀವು ತಗೊಂಡು ಇನ್ನೂ ನೀವು ಈ ಸಮಾಜದಲ್ಲಿ ಹೆಚ್ಚಿನ ಅಂಗೀಕಾರವನ್ನು ಪಡೆದು.